ಹಾಯ್ ಫ್ರೆಂಡ್ಸ್, Gruhalaxmi ಅರ್ಜಿ ಹಾಕಿರುವ ಎಲ್ಲ ಅಭ್ಯರ್ಥಿಗಳಿಗೆ 6ನೇ ಕಂತಿನ ಹಣವನ್ನು ಕೂಡ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿಯೂ ಕೂಡ ಒಬ್ಬೊಬ್ಬರಿಗೆ ಹಣವನ್ನು ಜಮಾನೇ ಆಗಿಲ್ಲ ಅಂತಲೇ ಕೇಳ್ತಾ ಇದ್ರಿ, ಅವರಿಗೂ ಕೂಡ ಹಣವನ್ನು ಜಮಾ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ನಮ್ಮ ವಿಡಿಯೋನ ಮೊದಲನೇ ಸಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿದ್ರಿ. ಒಂದೊಂದು ವಿಡಿಯೋ ಮಾಡುವುದರಲ್ಲಿ ಬಹಳ ಕಷ್ಟ ಇರುತ್ತದೆ ಗೆಳೆಯರೆ, ಅದಕ್ಕಾಗಿ ನೀವು ನಮ್ಮ ವಿಡಿಯೋವನ್ನು ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈಗ Gruhalaxmi 2000 ಹಣವನ್ನು ರೂಪಾಯಿಯನ್ನು ಯಾರ್ಯಾರಿಗೆ ಮತ್ತು ಯಾವ್ಯಾವ ಜಿಲ್ಲೆಯಲ್ಲಿ ಜಮಾ ಆಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ ಗೆಳೆಯರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೆಳೆಯರೇ, ಯಾವ್ಯಾವ ಜಿಲ್ಲೆಗಳಿಗೆ ಆಗಿವೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಬೆಂಗಳೂರು, ಮೈಸೂರು, ಯಾದಗಿರಿ, ಬೆಳಗಾವಿ, ವಿಜಯಪುರ, ಗುಲ್ಬರ್ಗ ಮತ್ತು ಬಾಗಲಕೋಟೆ ಜಿಲ್ಲೆಗಳಿಗೆ. ಕೆಲವು ಇನ್ನೊಂದು 2-3 ಜಿಲ್ಲೆಗಳಿವೆ, ಅವಕ್ಕೂ ಕೂಡ ಜಮಾವನ್ನು ಆಗಿದೆ ಅಂತಲೇ ಹೇಳ್ಬೋದು. Gruhalaxmi 2000 ಹಣವನ್ನು ಕೂಡ ಉಳಿದ ಎಲ್ಲ ಜಿಲ್ಲೆಗಳಿಗೂ ಕೂಡ ಮತ್ತು ನಾಳೆ ಖಂಡಿತವಾಗಿಯೂ ಜಮಾವನ್ನು ಆಗುತ್ತದೆ ಅಂತಲೇ ಹೇಳ್ಬೋದು. ಇದು ಫೇಕ್ ನ್ಯೂಸ್ ಅಲ್ಲ ಗೆಳೆಯರೆ, ಕರೆಕ್ಟ್ ಅಂದು ಮಾಹಿತಿಯನ್ನೇ ಹೇಳ್ತಾ ಇದ್ದೀವಿ. Gruhalaxmi 2000 ಹಣವನ್ನು ಕೂಡ 31 ಜಿಲ್ಲೆಗಳಿಗೆ ಖಂಡಿತವಾಗಿಯೂ ನಾಳೆ ಜಮಾವನ್ನು ಆಗುತ್ತದೆ ಅಂತಲೇ ಹೇಳ್ತಾ ಇರ್ಬೋದು. ಸೊ ಗೆಳೆಯರೆ, ಖಂಡಿತವಾಗಿಯೂ ಹಣವನ್ನು ಜಮಾವನ್ನು ಆಗುತ್ತದೆ ಅಂತಲೇ ಹೇಳ್ಬೋದು. ಆದ್ದರಿಂದ ನೀವು ಕೂಡ ನಿಮ್ಮ ಅಕೌಂಟ್ ಕೂಡ ಒಂದು ಸಲ ಚೆಕ್ ಮಾಡಿಕೊಳ್ಳಿ, ಅಪ್ಲೈ ಮಾಡಿ. ಮತ್ತು 1, 2, 3, 4, 5ನೇ ಕಂತಿನ ಹಣವನ್ನು ಯಾರಿಗೆ ಬಂದಿದೆಯೋ ಅವರಿಗೆ ಖಂಡಿತವಾಗಿಯೂ 6ನೇ ಕಂತಿನ ಹಣವನ್ನು ಖಂಡಿತವಾಗಿಯೂ ಜಮಾವನ್ನು ಆಗಿದೆ. ನೀವು ಅಕೌಂಟನ್ನು ಒಂದು ಸಲ ಚೆಕ್ ಮಾಡಿ. ಮತ್ತು 5ನೇ ಕಂತಿನ ಹಣವನ್ನು ಕೂಡ ಯಾರಿಗೆ ಬಂದಿಲ್ಲ ಅವರಿಗೂ ಕೂಡ 6ನೇ ಕಂತಿನ ಹಣವನ್ನು ಕೂಡ ಖಂಡಿತವಾಗಿಯೂ ಬಂದಿರುತ್ತದೆ. ನೀವು ಒಂದು ಸಲ ನಿಮ್ಮ ಅಕೌಂಟನ್ನು ಚೆಕ್ ಮಾಡಿಕೊಳ್ಳಿ. ಸೊ ಗೆಳೆಯರೆ, ಇದಿಷ್ಟು ಈ ದಿನದ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೆಳೆಯರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹೀಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೆಳೆಯರೆ. ನಮಸ್ಕಾರ.